నాకంటే
మా ఇవిడు ఇచ్చినాం కదా, దాంట్లోని ఇద్దరు దిష్టి తీసి కొట్టుಕೊಂಡ.
ಮಾಡ್ಸೋವರೆಗೂ.
ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾವ ಕೆಲಸ ಕಾರ್ಯ ಆಗ್ತಿಲ್ಲ, ಆರೋಗ್ಯ ಸಮಸ್ಯೆ ಇದೆ. ಮನೆಯಲ್ಲಿ ಒಬ್ಬರಿಗೆ ಇರೋ ಮನಸ್ಸು ಒಬ್ರಿಗಿಲ್ಲ ಅಲ್ವಾ? ಯಾವ ಕೆಲಸನೂ ಆಗ್ತಿಲ್ಲ. ಇದು ಯಾಕೆ ಅಂತ ಕೇಳ್ತಾ ಇದ್ದೀರಾ ನನ್ನ ಹತ್ರ, ನಿಜ ಅಲ್ವಾ? ನೀವೇನೋ ನನ್ನ ಹತ್ರ ಹೇಳಿದ್ರಾ? ಹ್ಞೂ. ಪ್ರಯೋಗ ಆಗಿದೆ ಸಂಬಂಧದಲ್ಲೇ ಮಾಡಿರೋರು ಒಬ್ಬ ಹೆಂಗಸು ಒಬ್ಬ ಗಂಡಸು. ಒಂದು ಹೆಣ್ದೇವ್ರ ಹರಕೆ ಇದೆ, ಇದಕ್ಕೇನು ಪರಿಹಾರ ಅಂತ ಕೇಳ್ತಾ ಇದ್ದೀರಾ ನಮ್ಮ ಹತ್ರ. ಇದಕ್ಕೆ ಪರಿಹಾರ ಇದೆ ಅಂತೇಳಿ ಬಂದಿದ್ಯಮ್ಮ ಕ್ವಶನ್ ಮಾರ್ಕ್. ಇದಕ್ಕೆ ಅಡೆತಡೆ ಆಗಿದೆ ನಿಮ್ಗೆ, ಅದಕ್ಕೆ ಎಲ್ಲದರಲ್ಲೂ ಸಮಸ್ಯೆಗಳು ಕಾಡ್ತಿದೆ. ಆದಷ್ಟು ಬೇಗ ಪರಿಹಾರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಒಬ್ಬರು ಪ್ರಾಣ ಹೋಗ್ಬೇಕಿತ್ತು, ಪ್ರಾಣ ಉಳ್ಕೊಂಡಿದೆ. ಏನಣ್ಣ
ಅದೇನೋ ನಿಜ. ಹೌದು, ಇವಾಗ ಒಂದು ತಿಂಗಳು ಮುಂಚೆ ಆಕ್ಸಿಡೆಂಟ್ ಆಗಿತ್ತು, ಕೈ ಮುರಿದೋಗಿತ್ತು.
ಹೋಗ್ಬೇಕಿತ್ತು, ಯಾವುದೋ ಒಂದು ದೇವ್ರ ಶಕ್ತಿಯಿಂದ ಬದುಕಿದ್ದೀರಾ.
ಹೌದು.
ಮನೆ ದೇವ್ರಿಗೆ ವರ್ಷಕ್ಕೊಂದ್ಸರಿ ಕರೆಕ್ಟಾಗಿ ಪೂಜೆ ಪುನಸ್ಕಾರ ಮಾಡಿ, ಆಯಿತಾ? ಒಂದು ಹೆಣ್ಣು ದೇವರು ಯಾವುದೋ ಒಂದು ಹರಕೆ ಮಾಡಿ ಮರ್ತೋಗಿದ್ದೀರಾ, ಯೋಚನೆ ಮಾಡಿ. ಇದು ತುಂಬ ಹಳೇದಾಗಿದೆ. ನಾವನ್ನೇ ಕಣ್ಣಲ್ಲಿ ನೀರು ಬರ್ತಿದೆ ಅಣ್ಣ. ಸಮಸ್ಯೆ ಇದೆ, ಪರಿಹಾರನೂ ಖಂಡಿತವಾಗ್ಲೂ ಇದೆ, ಬೇಜಾರು ಮಾಡ್ಕೋಬೇಡಿ, ಒಳ್ಳೇದಾಗುತ್ತೆ. ಹ್ಞೂ, ಒಳ್ಳೇದಾಗುತ್ತೆ.
ಮೇಡಮ್, ಈಗ ನೀವು anjana ನೋಡ್ತಾ ಇದ್ರಿ, ಒಂದಷ್ಟು ಜನಕ್ಕೆ anjana ನೋಡಿ ಏನೋ ಹೇಳ್ತಾ ಇದ್ರಿ.
ಹೌದು ಸರ್, ಹೌದು ಸರ್,
ಯಾವ ಥರ ಈ anjana, ಮತ್ತು ನೀವು ಅದರದ್ದೊಂದು ಪೆನ್ನು ಪೇಪರ್ ಇಟ್ಕೊಂಡು ಬರೀತಾ ಇದ್ದೀರಾ, ಮತ್ತು anjana ಡಬ್ಬಿನೂ ಇಟ್ಕೊಂಡಿದ್ದೀರಾ.
ಹೌದು ಸರ್.
ಫುಲ್ ಈ anjana ನಿಮಗೆ ಯಾವ ಥರ ಕೆಲಸ ಮಾಡುತ್ತೆ, ನಿಮ್ಗೆ ಏನು ಗೋಚರ ಕಾಣಿಸುತ್ತೆ? ಬೇರೆ ಯಾರೋ ಬಂದಿರ್ತಾರೆ, ಅವ್ರ ಬಗ್ಗೆ ನೀವು ಕುತ್ಕೊಂಡು ಬರೀತಾ ಇರ್ತೀರ, ಅದನ್ನು ನೋಡಿಬಿಟ್ಟು ಅಂದರೆ ಏನಾದರೂ ಕಾಣಿಸುತ್ತಾ? ಹೆಂಗೆ ನಿಮ್ಗೆ ಅದು ಬರೀತೀರಾ, ಏನು ಗೋಚರ ಆಗುತ್ತೆ?
ಸರ್, ಇಲ್ಲಿ ಹೇಗೆ ಅಂತಂದರೆ ನೋಡಿ, ಇದು ಬಂದು anjana, ಸರ್ವಾಂಜನ ಅಂತಾರೆ ಇದನ್ನು, ಸರ್ವಾಂಜನ ಅಂತಾರೆ.
ಇದನ್ನು ಸರ್ವಾಂಜನನ ಇದು? Okay okay.
Okay, ಈ ಸರ್ವಾಂಜನದಲ್ಲಿ ಪ್ರತಿ ಒಬ್ಬರ ಮನುಷ್ಯರದ್ದು ಸಮಸ್ಯೆಗಳು ಕಂಡುಹಿಡಿಬೋದು, ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಪ್ಲಸ್ ಇನ್ನೊಂದು ಏನಂತಂದರೆ, ನಾವು ಹಿಂಗೆ ಲೆಫ್ಟಲ್ಲಿ ಇದನ್ನು ಅಂಜನನ ನೋಡ್ತಿರ್ತೀವಿ.
ಹ್ಞೂ ಹ್ಞೂ
ನಮ್ಮದೊಂದು ದೇವ್ರದ್ದು ಆರಾಧನೆ ಮಾಡಿ ಮತ್ತು ಅಂಜನಾ ದೇವಿಗೆ ಆರಾಧನೆ ಮಾಡಿಬಿಟ್ಟು ನಾವು ನೋಡ್ತಿರ್ತೀವಿ.
ಹ್ಞೂ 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 ಹ್ಞೂ
ಈ ಕಡೆ ನೋಡ್ತಿರ್ಬೇಕಾದ್ರೆ ಅವ್ರ ಮನೆ ದೇವರು, ಅವ್ರಗಳ ಹೆಸರು ಎಲ್ಲ ತಗೊಂಡು ಅವ್ರು ಯಾರೋ ಅವ್ರ ಹತ್ರ ನಾವೇನು ಸಮಸ್ಯೆ ಕೇಳೋಕೆ ಹೋಗಲ್ಲ, ನೋಡ್ತಿರ್ತೀವಿ.
ಹ್ಞೂ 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 ಹ್ಞೂ
ಅವಾಗ ನೋಡ್ತಿದ್ದಾಗ ನಮಗೆ ಅಲ್ಲಿ ಪಿಕ್ಚರ್ ಕಾಣುತ್ತೆ, ಅದೆಷ್ಟು ಸ್ವಲ್ಪ ಭಾಗದಲ್ಲಿ, ಇನ್ನು ಉಳ್ ಉಳ್ಕೆ ಭಾಗ ಬಂದು ನಮ್ಮ ಒಂದು ಇದರಲ್ಲಿ ತಿಳಿಸ್ತಾರೆ ನಮಗೆ.
ಹ್ಞೂ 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 ಹಾಂ
ತಿಳಿಸ್ತಾರೆ. ಅವಾಗ ತಿಳಿಸಿದಾಗ ನಾವೇನ್ ಮಾಡ್ತೀವಿ, ಮೈಂಡಿಗೆಲ್ಲ ನಮ್ಮ ಒಂದು ಶಕ್ತಿ ಕಡೆಯಿಂದ ನಮ್ಗೆ ಕೇಳುತ್ತೆ ಮಾತು.
ಮೈಂಡ್ಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಓಕೆ ಓಕೆ
ಆಯ್ತು. ಆದ್ರೆ ನಮ್ಮ ಅಕ್ಕಪಕ್ಕ ಇರೋರ್ಗೆ ಯಾರಿಗೂ ಕೇಳಲ್ಲ, ನಮಗ್ ಮಾತ್ರ ಕೇಳುತ್ತೆ. ಯಾಕಂದ್ರೆ ನಾವು ಆ ಶಕ್ತಿ ನಮ್ಮ ಸಿದ್ಧಿಯಲ್ಲಿ ಇದ್ದಾಗ. ಹಂಗಾಗಿ ಇಲ್ಲಿ ನೋಡ್ತಿರ್ತೀವಿ, ನಾವಿಲ್ಲಿ ನೋಡ್ಕೊಂಡು ಬರೆಯುವಂಥದ್ದಲ್ಲ, ನಾವು ನೋಡ್ಕೊಂಡು ಬರೆದ್ರೆ ನಮ್ಮ ಅಕ್ಷರ ಚೆನ್ನಾಗಿರುತ್ತೆ. ಇದು ನೋಡದೆ ಬರೆಯುವಂಥದ್ದು.
ನೀವು ಇಲ್ಲಿ ನೋಡ್ತಾ ಇರ್ತೀರ, ಪುಸ್ತಕ ನೋಡೋದಿಲ್ಲ, ಪುಸ್ತಕದ ಮೇಲೆ ನೀವು ಬರ್ಕಂತ ಹೋಗ್ತೀರಾ, ಬಟ್ ಕಣ್ಣು ಮಾತ್ರ ಅಂಜನದ ಮೇಲೆ ಇರುತ್ತೆ.
ಪುಸ್ತಕ ನೋಡಲ್ಲ, ಬರಿತಾ ಹೋಗ್ತಾ ಇರ್ತೀವಿ. ಹೌದು, ಕಣ್ಣು ರೆಪ್ಪೆ ಹೊಡಿದಿದ್ದಂಗೆ ಈ anjana ಇಲ್ಲಿ ನೋಡ್ತಿರ್ತೀವಿ, ಇಲ್ಲಿ ಸಮಸ್ಯೆ ಏನಿದೆ ಅಂತೇಳಿ ಇಲ್ಲಿ ಬರಿತಾ ಇರ್ತೀವಿ. ನಮ್ಗೆ ಇಲ್ಲಿ ಬಂದು ಕಿವಿಯಲ್ಲಿ ವಿಚಾರ ತಿಳಿಸಿದ್ರನ್ನ ನಾವಿಲ್ಲಿ ಬರಿತಾ ಇರ್ತೀವಿ.
ಸೊ ನಿಮ್ಗೆ ಅದು ಗೋಚರ ಅಂದ್ರೆ ಯಾವುದೋ ಒಂದು ಮುಖಾಂತರ ನಿಮ್ಗೆ ಕೇಳಿಸ್ತಾ
ನಮ್ಮ ಶಕ್ತಿ ಕಡೆಯಿಂದ ನಮಗೆ ತಿಳಿಸ್ತಾ
ಅವ್ರ ಸಮಸ್ಯೆಗಳು ತಿಳಿತಾ ಹೋಗುತ್ತೆ, ಅದನ್ನು ಬರೆದಿರ್ತೀರಾ?
ತಿಳಿತಾ ಹೋಗ್ತಾ ಇರುತ್ತೆ. ಬರ್ದಿರ್ತೀವಿ. ಬರ್ದಾದ್ಮೇಲೆ ನಾವು ಅದನ್ನ ಅಂಜನನ ಕ್ಲೋಸ್ ಮಾಡ್ಬಿಟ್ಟು, ನೀವು ನಮ್ಮ ಹತ್ರ ಈ ಸಮಸ್ಯೆಗೆ ಬಂದಿದ್ದೀರಾ, ಈ ತರ ಸಮಸ್ಯೆ ಕೇಳ್ತಿದ್ದೀರಾ, ನಿಮ್ಗೆ ಈ ತರ ಸಮಸ್ಯೆ ಇದೆ, ಈ ತರ ಪರಿಹಾರ ಇದೆ ಅನ್ನೋದನ್ನು ನಾವು ಸೂಚಿಸ್ತೀವಿ. ಆವಾಗ ಅವರೇ ಹೇಳ್ಬಿಡ್ತಾರೆ, ನಿಮ್ಮ ಹತ್ರ ನಾವು ಅವ್ರ ಅದನ್ನ ಕೇಳ್ತೀವಿ, ನಿಮ್ಮ ಹತ್ರ ನಾವೇನೋ ಕೇಳಿದ್ವಾ ಇಲ್ಲ, ಮತ್ತೆ ಹೇಗೆ ಏನು ಈ ತರ ವಿಚಾರ ಕೇಳಕ್ ಬಂದಿದ್ದೀರಾ, ಮತ್ತೆ ಇವಾಗ ನಾವ್ ಹೇಳಿದ್ದೆಲ್ಲ ನಿಮಗೆ ಕರೆಕ್ಟ್ ಅನ್ಸ್ತಾ ಅಂದ್ರೆ ಅವಾಗ ಅವ್ರಿಗೆ ನಾವು ಸತ್ಯ ಹೇಳಿದ್ಮೇಲೆ ಅವ್ರ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ. ಯಾಕೆಂದ್ರೆ ಅವ್ರದ್ದು ಲಾಸ್ಟ್ ಟೈಮೇ ಹೇಳಿದ್ದೀನಿ ನಾನು ತುಂಬಾ ಸರಿ, ಮೂಲ ಅನ್ನೋದನ್ನ ನಾವು ಇದ್ರಲ್ಲಿ ನೋಡ್ತೀವಿ. ಮೂಲ ನೋಡಿದಾಗ ನಮ್ಗೆ ಒರಿಜಿನಲ್ ಪಿಕ್ಚರ್ ಕಾಣುತ್ತೆ. ಮೂಲನೇ ನೋಡ್ತೀರಾ, ಸುಮ್ಮನೆ ರೊಂಬೆ ಕೊಂಬೆ ನೋಡ್ತಿದ್ರೆ ನಮ್ಗೆ ಅಲ್ಲಿ ಒರಿಜಿನಲ್ ಪಿಕ್ಚರ್ ಬರಲ್ಲ.
ಸೊ ಅವ್ರಿಗೂ ಅದು ಇವ್ರು ಹೇಳಿದ ಸತ್ಯ ಅಂತ ಅನ್ಸ್ಬಿಡುತ್ತೆ.
ಸತ್ಯ ಅನ್ಸುತ್ತೆ, ಆದ್ರೆ ಅವ್ರ ಕಷ್ಟ ನಷ್ಟಗಳು ಪ್ರತಿಯೊಂದು ಹೇಳ್ದಾಗ ಅವ್ರ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಯಾಕಂದ್ರೆ ಅವರು ಅಷ್ಟು ನೋವು ತುಂಬಿಕೊಂಡಿರ್ತಾರೆ. ಹತ್ತು ಜನ ಇದಾರಲ್ಲಪ್ಪ, ಹೆಂಗಪ್ಪ ನಮ್ ಕಷ್ಟ ಹೇಳ್ಕೊಳ್ಳೋದು ಅಂತೇಳಿ ಅವ್ರು ಕೊರಗ್ತಿರ್ತಾರೆ. ಎಷ್ಟೋ ಕಡೆ ಹೋಗ್ಬಿಟ್ಟು ಅವ್ರ ಹತ್ರನೇ ಕೇಳ್ಕೊಂಡು ಅವ್ರಿಗೆ ಹೇಳಿರೋಂಥವು ಇದೆ. ಆದ್ರೆ ನಾವೇನಿಲ್ಲ, ಅವ್ರ ವಿಚಾರಗಳು ನಮಗ್ ಬೇಕಿಲ್ಲ. ಅವ್ರ ಮನೆ ದೇವರು ಯಾವ ಊರು, ಅವ್ರ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಸಮಸ್ಯೆ ಇದೆ ಅಂತೇಳಿ ನಾವೇ ತಿಳಿಸ್ಕೊಟ್ಬಿಡ್ತೀವಿ.
ಬರೀ ಇದು ಸಮಸ್ಯೆಗಳು ಮಾತ್ರ ನೋಡ್ತೀರಿ, ಯಾರೋ ಬಂದಿರೋ ಕಸ್ಟಮರ್ಸ್ದು ಅವ್ರದ್ದು ಏನು ಕುಟುಂಬದಲ್ಲಿ ಸಮಸ್ಯೆ ಇದೆ ಅಷ್ಟನ್ನು ಮಾತ್ರ ನೋಡಿ ಮತ್ತೆ ಪರಿಹಾರ ಹೆಂಗೆ ಕೊಡ್ತೀರಾ?
ಅದಕ್ಕೆ ಅವ್ರಿಗೆ ಮತ್ತೊಂದು ದಿನ ಬರಕ್ಕೆ ಹೇಳ್ತೀವಿ. ಅವತ್ತು ಯಾರೂ ಇಲ್ಲದೆ ಹೋದ್ರೆ ನಾವು ನೋಡಿದ ದಿನ ಅವತ್ತೇ ಅವ್ರಿಗೆ ಈ ಥರ ಪರಿಹಾರ ಇದೆ ಅಂತೇಳಿ ತಿಳಿಸ್ಕೊಟ್ಬಿಡ್ತೀವಿ. ಏನು ಸಮಸ್ಯೆ ಇದೆ ಅವ್ರದ್ದು ಅಂತೇಳಿ ತಿಳ್ಕೊಂಡು ಅವ್ರಿಗೆ ತಿಳಿಸ್ಕೊಟ್ಬಿಡ್ತೀವಿ. ಇಲ್ಲ ಜನ ಇದ್ರು ಅಂತಂದ್ರೆ ಮಾರನೇ ಬೆಳಿಗ್ಗೆ ಬನ್ನಿ, ಇಲ್ಲ ಇನ್ನೊಂದಿನ ಫೋನ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ಕೊಡ್ತೀವಿ.
ಓಕೆ,
ಸದ್ಯಕ್ಕೆ ತಕ್ಷಣಕ್ಕೆ ಒಂದು ಪರಿಹಾರಕ್ಕೆ ಒಂದು ನಿಂಬೆಹಣ್ಣು ರೂಪದಲ್ಲಿ ಮಾಡಿ ಕೊಟ್ಟು ಕಳಿಸ್ತೀವಿ.
ಯಾವೆಲ್ಲ ಸಮಸ್ಯೆಗಳು ನಿಮ್ಗೆ ಇದರಲ್ಲಿ ನೋಡ್ಬೋದು?
ಎಲ್ಲ ಥರ ಮನುಷ್ಯರ ಸಮಸ್ಯೆಗಳೆಲ್ಲ ನೋಡ್ಬೋದು, ಫ್ಯಾಮಿಲಿ ಸಮಸ್ಯೆ ನೋಡ್ಬೋದು, ವ್ಯವಹಾರದ ಸಮಸ್ಯೆ ನೋಡ್ಬೋದು, ಈ ಕೋ ಜಮೀನುಗಳ ಸಮಸ್ಯೆಗಳು ನೋಡ್ಬೋದು, ಎಲ್ಲ ನೋಡ್ಬೋದು. ಆದರೆ ನಿಧಿ ಸಮಸ್ಯೆ, ನೀಕ್ಷೆಗಳ ಸಮಸ್ಯೆ, ಮತ್ತೆ ನಂದು ಒಡವೆ ಕಳ್ದೋಗೈತೆ, ನಂದು ಅಲ್ಲೋಗ್ಬಿಟ್ಟೈತೆ ಇಲ್ಲೋಗ್ಬಿಟ್ಟೈತೆ ಅಂತೇಳಿ ಬಂದರೆ ಅದನ್ನ ನಾವು ನೋಡಲ್ಲ.
ಹ್ಞೂ
ಯಾಕೆ ನೋಡ್ತೀವಿ, ಕಾಣುತ್ತೆ ಇಲ್ಲ ಅಂತಲ್ಲ.
ಹ್ಞೂ
ಯಾಕೆ ನೋಡಲ್ಲ ಅಂತಂದ್ರೆ ಕದ್ದೋರು ಆಚಲೋರು ಯಾರೂ ಇರಲ್ಲ, ಮನೆ ಕಳ್ಳರೆ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಇಂಥವ್ರು ಅಂತ ಹೇಳ್ಬಿಟ್ರೆ ಆಮೇಲೆ ಅವರು ಅವರು ಹೊಡೆದಾಟಕ್ಕೆ ಬಿದ್ದುಬಿಡ್ತಾರೆ. ಅದಕ್ಕೆ ಆ ವಿಚಾರ ನಾವು ಹೇಳಲ್ಲ.
ಸೊ ಅವ್ರಿಗೆ ಜಗಳ ಆಗುತ್ತೆ ಅಂತ.
ಹೌದು, ಹೊಡೆದಾಟಗಳಾಗ್ತವೆ, ಪೊಲೀಸ್ ಕಚೇರಿಗಳ ತನಕ ಹೋಗ್ತವೆ, ಸುಮ್ಮನೆ ಇಲ್ಲದೆ ಇರೋ ಸಮಸ್ಯೆಗಳು ಮಾಡ್ಕೊತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಅವೆರಡು ವಿಚಾರಕ್ಕೂ ನಾವು ಹೋಗಲ್ಲ, ನಾವು ಹೇಳೋದು ಇಲ್ಲ.
ಹ್ಞೂ ಓಕೆ ಓಕೆ ಈಗ ಶತ್ರುಗಳು ಯಾರೋ ಒಬ್ರು ಇದ್ದಾರೆ ಅಂದರೆ ಅದು ಇಂಥವ್ರೆ ಅಂತ ಇಲ್ಲಿ ಹೇಳ್ಬೋದಾ ನೀವು?
ಗೊತ್ತಾಗುತ್ತೆ ಸರ್, ಇಂಥವ್ರೆ ಹಿಂಗೆ ಇದ್ದಾರೆ, ಇಷ್ಟೇ ವಯಸ್ಸಿನವರು, ಮತ್ತು ಇಷ್ಟೇ ಉದ್ದ ಇದ್ದಾರೆ, ದಪ್ಪಕ್ಕಿದಾರ, ಸಣ್ಣಕ್ಕಿದಾರ, ಕುಳ್ಳಕ್ಕಿದಾರ, ಹೇಗಿದ್ದಾರೆ ಅನ್ನೋದೆಲ್ಲನೂ ಗೊತ್ತಾಗುತ್ತೆ.
ಹಾಂ, ಇಂಥವ್ರೆ. ಹಾಂ ಹ್ಞೂ ಹ್ಞೂ ಸೊ ಅವರನ್ನು ಅವರು ಅವರದ್ದು ಒಂದು ಬಾಡಿ ನಿಮಗೆ ಕಾಣುತ್ತಾ ಇಲ್ಲ ಆ ಸೂಚನೆಗಳು ನಿಮ್ಗೆ ಗೊತ್ತಾಗುತ್ತಾ ಅವ್ರದ್ದೊಂದು ಸಿಂಪ್ಟಮ್ಸ್?
ಇಲ್ಲ, ಅವ್ರ ಬಾಡಿ ನಮಗೆ ಕಾಣುತ್ತೆ.
ಹ್ಞೂ
ಮತ್ತು ಅವರು ಯಾವ ಥರ ಇದ್ದಾರೆ, ಎಷ್ಟು ದಿನದಿಂದ ಹೋಗಿ ಏನಕ್ಕಾಗಿ ಮಾಡೋರೆ, ಯಾವ ಕಡೆ ಹೋಗಿ ಮಾಡೋರೆ, ಅದು ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಹೋಗಿ ಮಾಡೋರಾ, ಇಲ್ಲ ಯಾರನ್ನಾದ್ರೂ ಪಂಡಿತರುಗಳನ್ನ ಹಿಡ್ದು ಮಾಡೋರ, ಮಾಡಿದ್ರು ಅದನ್ನು ಯಾವ ಥರ ಮಾಡೋರೆ, ಯಾವ ಬಲಿ ಕೊಟ್ಟು ಮಾಡೋರೆ, ತಿರ್ಗಾ ಅದನ್ನು ಎಲ್ಲಿ ಇಟ್ಟವ್ರೆ, ಇಲ್ಲ ಅವರಿರೋ ವಾಸಸ್ಥಳದಲ್ಲಿ ಇಟ್ಟೋರ, ಇಲ್ಲ ಮಶಾಣದಲ್ಲಿ ಇಟ್ಟೋರ, ಇಲ್ಲ ಮೂರು ದಾರಿಲಿ ಇಟ್ಟೋರ, ಇಲ್ಲ ಹರಿಯೋ ನೀರಿಗೆ ಬಿಟ್ಟೋರ, ಏನು ಮಾಡೋರೆ ಅನ್ನೋದು ಸಮೇತ ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಅವ್ರ ಹೆಸರು ಗೊತ್ತಾಗುತ್ತಾ ಮೇಡಮ್?
ಅವ್ರ ಹೆಸರು ಗೊತ್ತಾಗಲ್ವಾ? ಹ್ಞೂ ಹ್ಞೂ ಬಟ್ ಆ ವ್ಯಕ್ತಿ ಕಾಣಿಸ್ತಾರೆ.
ವ್ಯಕ್ತಿ ಕಾಣ್ತಾರೆ, ನಾವು ಇದೇ ಥರ ಆಕಾರ ಇದೆ ಅಂತೇಳಿ ನಾವು ಅವ್ರಿಗೆ ತಿಳಿಸ್ತೀವಿ, ಆವಾಗ ಅವ್ರಿಗೆ ಕನ್ಫರ್ಮ್ ಆಗುತ್ತೆ,
ಹ್ಞೂ ಅವ್ರಿಗೆ ಐಡಿಯಾ ಬರುತ್ತೆ. ಹಾಂ, ಹಿಂಗಿದ್ದಾರೆ ಅಂದಾಗ ಅವ್ರಿಗೆ ಗೊತ್ತಿರೋ ವ್ಯಕ್ತಿಗಳು ಅವ್ರಿಗೆ ಕಾಣಿಸುತ್ತೆ.
ಕನ್ಫರ್ಮ್ ಆಗುತ್ತೆ,
ಸೊ ಅವ್ರು ಏನು ಮಾಡ್ತಾವ್ರೆ ಅನ್ನೋದು ಗೊತ್ತಾಗುತ್ತೆ. ಏನು ಮಾಡಿದ್ರು, ಎಲ್ಲೇನು ಮಾಡವ್ರೆ ಅವೆಲ್ಲನೂ ತಿಳಿಯುತ್ತೆ.
ಗೊತ್ತ ಗೊತ್ತಾಗುತ್ತೆ ಎಷ್ಟು ವರ್ಷ ಆಗಿದೆ, ಅವ್ರು ಹೋಗಿ ಎಲ್ಲಿ ಮಾಡಿದ್ದಾರೆ, ಏನಕ್ಕಾಗಿ ಮಾಡೋರೆ ಅನ್ನೋದು ಸಮೇತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಸೊ ಈಗ ಈ ಜನ್ಮ ಬಿಟ್ಟು ಹಿಂದಿನ ಜನ್ಮನೂ ನೋಡ್ಬೋದಾ ಅಂಜನಾದಲ್ಲಿ?
ಹ್ಞೂ ಇಲ್ಲ ಸರ್,
ಬರೀ ಈ ಜನ್ಮದಲ್ಲಿ ಅವ್ರಿಗೆ ಬಂದಿರೋ ಸಮಸ್ಯೆ ಏನೈತೆ ಅಷ್ಟು ನೋಡ್ಬೋದು.
ಈ ಜನ್ಮ ಅಷ್ಟು ಮಾತ್ರ ನೋಡ್ಬೋದು.
ಮುಂದಿಂದು ಫ್ಯೂಚರ್, ಮುಂದಿನ ಭವಿಷ್ಯ.
ಮುಂದಿಂದು ಅದು ಹೇಗಾಗುತ್ತೆ, ಇವಾಗ ಮುಂದಿನ ಜನ್ಮದಲ್ಲಿ ಮತ್ತೆ ಏನೋ ನಾವು ಒಂದು ಜನ್ಮ ಇದೆ, ಏನೋ ಕರ್ಮ ಮಾಡ್ಬಿಟ್ಟಿರ್ತೀವಿ ಈ ಜನ್ಮದಲ್ಲಿ.
ಹ್ಞೂ
ಆ ಕರ್ಮ ಕಳಿಬೇಕು ಅಂದರೆ ನಾವು ಸಾಕಷ್ಟು ಅನುಭವಿಸ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅನುಭವಿಸಾದ್ಮೇಲೆ ಕೊನೆಯದಾಗಿ ಎಲ್ಲೋ ಈ ಥರ ಒಂದು ದೈವ ಸ್ಥಳಕ್ಕೆ ಹೋದಾಗ ಪರಿಹಾರ ಅನ್ನೋದು ಸಿಗುತ್ತೆ ಸರ್.
ಹ್ಞೂ ಅಲ್ಲ, ಅಂಜನಾದಲ್ಲಿ ಮುಂದಿನ ಭವಿಷ್ಯದ ಬಗ್ಗೆ ಹೇಳ್ ಹೇಳ್ಬೋದಾ?
ಇಲ್ಲ ಸರ್, ಮುಂದಿನ ಭವಿಷ್ಯದ ಬಗ್ಗೆ ಹೇಳೋಕ್ಕಾಗಲ್ಲ,
ಹ್ಞೂ ಬರೀ ಈಗೇನು ತೊಂದರೆ ಆಗೈತೆ ಅದಕ್ಕೆ ಮಾತ್ರ.
ಇವಾಗಿಂದ ಮಾತ್ರ ಹೇಳ್ಬೋದು.
ಹ್ಞೂ ಹ್ಞೂ
ಅದೂ ಈ ಅಂಜನಗಳು ಏನಂತಂದರೆ ಅಮಾವಾಸ್ಯೆ ಹಿಂದೆ ಮುಂದೆ ಅಮಾವಾಸ್ಯೆ ದಿನ ಮೂರು ದಿನ ಈ anjana ಅನ್ನೋದನ್ನ ಟಚ್ ಮಾಡೋಂಗಿಲ್ಲ.
ಹ್ಞೂ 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 ಹ್ಞೂ
ಇನ್ನೊಂದು, ನಾವು ಲೇಡೀಸ್ ಆಗಿರೋದ್ರಿಂದ ತಿಂಗಳಲ್ಲಿ ನಾವು ಅದೊಂದು ಏಳು ದಿನ ನಾವು ಟಚ್ ಮಾಡಲ್ಲ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪ್ರತಿದಿನ ಪೂಜೆ ಪುನಸ್ಕಾರಗಳು, ಧೂಪ ದೀಪ ಅನ್ನೋದು ಆಗಲೇಬೇಕು ಅದಕ್ಕೂ ಸಮೇತವಾಗಿ.
ಹ್ಞೂ ಹ್ಞೂ
anjana ಅಂತಂದರೆ ಅಂಜನಾ ದೇವಿಗೆ ಸಂಬಂಧಪಟ್ಟಿದ್ದಿದ್ದು, ಹಾಗಾಗಿ
ಹ್ಞೂ ಹ್ಞೂ ಸೊ ಈ ಅಂಜನನ ನೀವೇ ಮಾಡ್ಕೋತೀರಾ ಇಲ್ಲ ಇಲ್ಲಾಂದ್ರೆ ತರಿಸಿದ್ದೀರಾ?
ನಾವೇ ಮಾಡ್ಕೊತೀವಿ ಸರ್, ನಮಗೆ ಗೊತ್ತಿದೆ
ನಿಮಗೆ ಗೊತ್ತಿದೆಯಾ anjana ಮಾಡ್ಕೋತೀರಾ? ಇದು ಸರ್ವಾಂಜನ ಅಂತ ಹೇಳಿದ್ರಿ, ಹೇಳ್ಬೋದಾ ಇದನ್ನು ಯಾವ ಥರ ಮಾಡ್ಕೋಬೋದು ಅಂತ?
ಸರ್ವಾಂಜನ. ಆ ಥರ ಹೇಳಿದ್ರೆ ನೆಕ್ಸ್ಟು ಬೇರೆಯವರು ಕಾಪಿ ಮಾಡ್ತಾರೆ ಸರ್,
<laughs> ಓಕೆ. ಸೊ ಈಗ ಇದು anjana ಬಂದು ಮನುಷ್ಯಂದು, ಸೊ ಅವನಿಗೇನು ತೊಂದರೆ ಇದ್ದರೆ ಇಂಥದ್ದೇ ಸಮಸ್ಯೆ ಐತೆ ಅಂತ ಎಲ್ಲವಕ್ಕೂ ಗೊತ್ತಾಗುತ್ತೆ, ಅವ್ರಿಗೆ ತಿಳಿಸ್ತೀರಾ ಮತ್ತು ಪರಿಹಾರನೂ ಹೇಳ್ತೀರಾ.
ಗೊತ್ತಾಗುತ್ತೆ. ಹೌದು,
ಸೂಪರ್. ಸೊ ಇದು ಬಿಟ್ಟು ಬೇರೆ ಇನ್ನೇನು ಇದರಲ್ಲಿ ನಾವು anjana ಮುಖಾಂತರ ಇನ್ನೇನಾದರೂ ಬೇರೆ ವಿಚಾರಗಳನ್ನ ನಾವು ನೋಡ್ಬೋದಾ?
ಹಾಂ, ನೋಡ್ಬೋದು. ಇವಾಗ ಒಂದು ಜಮೀನು ತೊಗೊಳಕ್ ಹೋಗ್ತಾರೆ, ಇಲ್ಲ ಏನೋ ಒಂದು ಒಬ್ಬರು ನಮಗೆ ಉಡುಪಿ ಕಡೆ ಮಂಗಳೂರವರು ಫೋನ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಬರೀ ದೊಡ್ಡ ಅಗರ್ಭ ಶ್ರೀಮಂತರವರು, ನಮ್ಗೆ ಅಲ್ಲಿಂದನೇ ಫೋನ್ಪೇ ಮಾಡ್ಬಿಡ್ತಾರೆ.
ಹ್ಞೂ
ಈ ಅಂಜನದಲ್ಲಿ ಅಮ್ಮ ನಾನು ಇಂಥ ಕಡೆ ಒಂದು ಜಮೀನು ತಗೊ ನೋಡ್ತಾ ಇದ್ದೀನಿ, ಅವ್ರು ಇಷ್ಟು ಹೇಳ್ತಾವ್ರೆ, ನಾನು ಇಷ್ಟು ಕೇಳ್ತಿದ್ದೀನಿ, ಎಷ್ಟಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಹೇಳಮ್ಮ ಅಂತಾರೆ.
ಹ್ಞೂ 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 ಹ್ಞೂ
ಆಮೇಲೆ ನಾನು ಅವ್ರ ಹೆಸರು ನಮಗೆ ಗೊತ್ತಿರೋದ್ರಿಂದ ಅವಾಗ ನಾನು ನೋಡ್ಬಿಟ್ಟು ನಿಮ್ಮ ರೇಟಿಗೂ ಆಗಲ್ಲ ಅವ್ರ ರೇಟಿಗೂ ಆಗಲ್ಲ, ಇಷ್ಟಿಂದ ಇಷ್ಟಕ್ಕಾಗುತ್ತೆ ಮಾತಾಡಿ ಅಂತೀನಿ.
ಹ್ಞೂ ಹ್ಞೂ
ಆ ಥರ ಮಾತಾಡ್ತಾರೆ, ಅವಾಗ ಅವ್ರಿಗೆ ಸಕ್ಸಸ್ ಆಗುತ್ತೆ.
ಸೂಪರ್. ಅಂದರೆ ಅವರು ಇವಾಗ ನೀವು ಈ ಒಂದು ವಿಚಾರ ಹೇಳಿದ್ರಿಂದ ಈಗ ಇಲ್ಲಿಗೆ ಬರಬೇಕು ಅಂತೇನಿಲ್ಲ, anjana ಬಂದು ಅವ್ರು ಎಲ್ಲೇ ಇದ್ರೂ ನಮ್ಮದು ಒಂದು ಸ್ವಲ್ಪ anjana ನೋಡ್ರಿ ಅಂತಂದರೆ ನೀವು ಇಲ್ಲಿಂದ ನೋಡ್ಬೋದಾ?
ಏನಿಲ್ಲ, ನೋಡ್ತೀವಿ. ಅಂದರೆ ಸಮಯ ಕೊಡ್ಬೇಕು ನಮಗೆ, ಅರ್ಜೆಂಟ್ ಮಾಡಬಾರ್ದು, ಸಮಯ ಕೊಡಬೇಕು.
ಹಾಂ. ಹ್ಞೂ ಹ್ಞೂ ಏನು ಬೇಕಾಗುತ್ತೆ ಅಲ್ಲಿಂದ ಅವರು ಏನೆಲ್ಲ ವಿಚಾರ ತಿಳಿಸ್ಬೇಕು ಅವ್ರ ಬಗ್ಗೆ?
ನಮಗೇನು ಬೇಡ, ಅವರು ಸೇಮ್ ಅದೇನೆ, ಅವರು ಮನೆ ದೇವರು, ಅವ್ರ ಹೆಸರು, ಇವಾಗಿರೋ ವಾಸಸ್ಥಳ ಎಲ್ಲಿ, ಯಾವ ಜಾಗ ಅವ್ರು ತೊಗೊಳಕ್ಕೆ ಹೋಗ್ತಾವ್ರೆ ಅನ್ನೋ ಡೀಟೇಲ್.
ಹ್ಞೂ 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 ಅಲ್ಲ, ಇದು ಬರೀ ಜಮೀನ್ದು ಮಾತ್ರನೇ ಇಲ್ಲ ಬೇರೆ ಯಾವ್ದು ಬೇಕೋ ಕೇಳ್ಬೋದಾ?
ಜಮೀನು, ಹೋಟೆಲ್ಲು. ಇವಾಗ ಫಸ್ಟ್ ಟೈಮ್ ಅವರು ಒಂದು ಯಾವುದೋ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಕೈ ಹಾಕಿದ್ರು, ಅದು ಎಷ್ಟು ದಿನದಲ್ಲಿ ಆಗುತ್ತೆ ಅಂತ ಕೇಳಿದರು.
ಹ್ಞೂ
ಇಷ್ಟು ದಿನದಲ್ಲಿ ಆಗುತ್ತೆ ಅಂತ ಅದು ಸಕ್ಸಸ್ ಆಯಿತು.
ಹ್ಞೂ ಹ್ಞೂ
ಸೆಕೆಂಡ್ ಟೈಮು ಯಾವುದೋ ಒಂದು ಹೋಟೆಲ್ ಪರ್ಚೇಸ್ ಮಾಡ್ತಿದ್ದೀನಿ, ಲಾಡ್ಜಿಂಗ್ ಟೈಪ್ ಹೋಟೆಲ್ಲು ಅಂದರು.
ಹ್ಞೂ ಹ್ಞೂ
ಅವ್ರು ಅದೆಷ್ಟೋ ಕೋಟಿ ಹೇಳಿದ್ರು, ಇವ್ರು ಅದೆಷ್ಟೋ ಕೋಟಿ ಕೇಳಿದ್ರು, ಅಲ್ಲೇ ನಿಂತಿತ್ತು.
ಹ್ಞೂ
ನಮ್ಮನ್ನು ಕೇಳಿದ್ರು, ಇಲ್ಲ ಇಷ್ಟಕ್ಕಿಲ್ಲ ಇಷ್ಟಕ್ಕಾಗುತ್ತೆ ಅಂದೆ.
ಹ್ಞೂ ಹ್ಞೂ
ಆಮೇಲೆ ಮಾತಾ ಮಾತುಕತೆ ಕುತ್ಕೊಬೇಕಾದ್ರೆ ಕೇಳ್ಬಿಟ್ಟು ಹೋದರು.
ಹ್ಞೂ
ಅಷ್ಟಕ್ಕೆ ವ್ಯವಹಾರ ಕುದುರಿದೆ ಅವ್ರಿಗೆ.
ಓಕೆ ಓಕೆ. ಅಂದರೆ ಅವ್ರದ್ದು
ಮೊನ್ನೆ ಒಬ್ಬರು ಕ್ರಿಶ್ಚಿಯನ್ ಒಬ್ಬರು ಫೋನ್ ಮಾಡಿದರು ಮಂಗಳೂರಿಂದ.
ಹ್ಞೂ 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 ಹ್ಞೂ
ಅವರು ಅಷ್ಟೇ, ನಮ್ಮ ಮನೆಗೆ ಮನೆ ಕಟ್ಟಿದಾಗಿಂದ ಈ ಥರ ನಮಗೆ ಸಮಸ್ಯೆ ಇದೆ, ಏನು ಎತ್ತ ಅಂತೇಳಿ ನೋಡಿ ಹೇಳಿ ಅಂತಂದರು.
ಹ್ಞೂ ಹ್ಞೂ
ಆಮೇಲೆ ಅವ್ರ ಮನೆ ವೀಡಿಯೋ ಫೋಟೋ ಎಲ್ಲ ಕಳಿಸಿದ್ರು.
ಹ್ಞೂ
ನಾವು ನೋಡ್ಬಿಟ್ಟು ಅವ್ರ ಸಮಸ್ಯೆ ತಿಳಿಸ್ಕೊಟ್ಟಿದ್ವಿ.
ಹ್ಞೂ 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 ಸೊ ಅವ್ರ ಮನೆಗಳಿಗೆ ಸಂಬಂಧಪಟ್ಟಂತೆ ಆ ಫೋಟೋನೋ ಇಲ್ಲ ವಿಡಿಯೋನೋ ಯಾರೋ ಕಳಿಸಿದ್ರೆ ಅಲ್ಲಿದು ಏನು ತೊಂದರೆ ಇದೆ ಅಂತ ನೀವು ಇಲ್ಲಿಂದ ಹೇಳ್ಬೋದಾ?
ಯಾರೋ ಕಳಿಸಿದ್ರೆ ನಾವು ಹೇಳಲ್ಲ, ಮುಖ್ಯವಾಗಿ ಆ ಜಾಗದವರೇ ಆಗಿರ್ಬೇಕು, ಆ ಜಾಗದವರೇ ಆಗಿರ್ಬೇಕು.
ಹಾಂ. ಹ್ಞೂ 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 ಮತ್ತು ಮತ್ತು ಬೇರೆ ಏನು ಡೀಟೇಲ್ಸ್ ಬೇಕಾಗುತ್ತೆ? ಬರೀ ಒಂದು ಫೋಟೋ ಕಳಿಸಿದ್ರೆ ನಿಮ್ಗೆ ಅಲ್ಲಿ ಇಲ್ಲಿ ಅಲ್ಲಿ ಇಂಥ ಸಮಸ್ಯೆ ಇದೆ ಅಂತ ನೀವು ಇಲ್ಲಿ anjana ನೋಡಿ ಅವ್ರಿಗೆ ಹೇಳ್ತೀರಾ?
ಹೌದು ಹೌದು, ಹೇಳಿ ಹೇಳ್ತೀವಿ.
ಓಕೆ, ಫೋನ್ ಮುಖಾಂತರ.
ಮತ್ತು ಮೊನ್ನೆ ಒಂದು ಕೇಸ್ ಬಂದಿತ್ತು, ಈಗ ರೀಸೆಂಟಾಗಿ ಒಂದು ಲಾಸ್ಟ್ ವೀಕು ಸ್ಯಾಟರ್ಡೆ
ಹ್ಞೂ ಹ್ಞೂ
ಬಂದಿತ್ತು. ಅಂದರೆ ಫ್ರೈಡೇ ಈವ್ನಿಂಗ್ ಬಂದಿದ್ದು ನಮ್ಮ ಹತ್ರ ಕೇಸು ಫೋನ್ ಮುಖಾಂತರನೇ.
ಹ್ಞೂ ಹ್ಞೂ
ಸ್ಯಾಟರ್ಡೆ ಮಾರ್ನಿಂಗು ಫೋನ್ ಮಾಡಿದರು, ಆಗ ಅಟೆಂಡ್ ಮಾಡಿದ್ವಿ.
ಹ್ಞೂ ಹ್ಞೂ
ಯಾರೋ ಅವರು ಬೇರೆಯವರು, ಅವ್ರ ಹೆಸರು ಎಲ್ಲ ನಮಗೆ ಬೇಡ, ಅವ್ರಿಗೇನೋ ಅವ್ರ ಕಡೆ ರಿಲೇಷನ್ಗೆ ಯಾರಿಗೋ ಹುಷಾರಿಲ್ಲ ಅಂತೇಳಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು.
ಹ್ಞೂ ಹ್ಞೂ
ಆ ಥರ ಕೇಸ್ ಬಂದಿತ್ತು. ಆಮೇಲೆ ಯಾರು ಏನು ಅಂತೇಳಿ ನೋಡ್ಕೊಂಡು ಹಂಗೆ ಒಂದು ಸ್ವಲ್ಪ ಮಾತಾಡ್ದ ಮಾತಾಡಿದಾಗ ನೋಡ್ಕೊಂಡ್ವಿ.
ಹ್ಞೂ ಹ್ಞೂ
ನೋಡ್ಕೊಂಡಾದ್ಮೇಲೆ ಆ ಕೇಸ್ನ ನಾವು ಒಂದೆರಡು ದಿನ ದಿನದಲ್ಲಿ ಡಿಸ್ಚಾರ್ಜ್ ಆಗೋ ರೀತಿ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ.
ಹ್ಞೂ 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 ಹ್ಞೂ
ಆ ರೀತಿಯೇ ಆಗೋ ರೀತಿ ಮಾಡಿಕೊಟ್ಟಿದ್ವಿ.
ಓಕೆ.
ಸಿಂಪಲ್ಲಾಗಿ ಒಂದು ಟೆಕ್ನಿಕಲ್ಲಿ ಮಾಡಿಕೊಟ್ಟಿದ್ವಿ,
ಹ್ಞೂ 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 ಸೊ ಈ ಥರನೂ ಮಾಡಿಕೊಡ್ತೀರಾ ಆಸ್ಪತ್ರೆ ಕೇಸು, ಸೀರಿಯಸ್ ಕೇಸ್?
ಮಾಡಿಕೊಡ್ತೀವಿ. ಎಮರ್ಜೆನ್ಸಿ ಆರೋಗ್ಯ ವಿಚಾರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀವಿ ಅಂತ ಹೇಳ್ದವ್ರಿಗೆ ಮಾತ್ರ ಮಾಡಿಕೊಡ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇನ್ನು ಇಲ್ಲ ಅಂದವರು ಇಲ್ಲಿಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಅವರಿರೋ ಜಾಗಕ್ಕೆ ಹೋಗಲ್ಲ, ಅವರೇ ನಮ್ಮ ಜಾಗಕ್ಕೆ ಬರಬೇಕು.
ಹ್ಞೂ. ಕೆಲವು ಈ ಗಂಡ ಹೆಂಡತಿ ಸಮಸ್ಯೆಗಳು, ಯಾಕಂದರೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಅಥವಾ ಮಕ್ಕಳು ಕೆಲವೊಂದು ಹೆಣ್ಮಕ್ಳಾಗ್ಬೋದು ಗಂಡು ಮಕ್ಕಳಾಗ್ಬೋದು ಮನೆ ಬಿಟ್ಟು ಓಡೋಗ್ಬಿಡ್ತಾರೆ.
ಹಾಂ ಸರ್, ಹೌದು. ಹ್ಞೂ
ಸೊ ಅವ್ರು ಎಲ್ಲಿದ್ದಾರೆ ಏನು ಅನ್ನೋದು ಗೊತ್ತಿರಲ್ಲ.
ಹ್ಞೂ
ಈ anjana ನೋಡಿ ಇಂಥ ಕಡೆ ಇದ್ದಾರೆ ಅಂತ ಹೇಳ್ಬೋದಾ?
ಹಾಂ, ಇಂಥ ಕಡೆ ಅಂತ ಇಂಥ ಮೂಲೆಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು.
ಹ್ಞೂ
ಅಂದರೆ ಎಕ್ಸಾಕ್ಟಾಗಿ ಇಂಥ ಜಾಗದಲ್ಲೇ ಇದ್ದಾರೆ ಅಂತೇಳಿ ಹೇಳ ಹೇಳ್ಬಾರ್ದು.
ಹ್ಞೂ
ಹೇಳಿದ್ರೆ ಏನಾಗುತ್ತೆ, ಅವ್ರು ಅಲ್ಲಿ ಬೇರೆ ಇನ್ನೇನೋ ಯಾರ ಜೊತೆಲ್ಲೋ ಇದ್ರೆ ಇವ್ರು ಔಟ್ ಇಟ್ಕೊಂಡು ಹೊಡೆದು ಜಗಳ ಮಾಡ್ಕೊಂಡು ಬರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಹೇಳ್ಬಾರ್ದು.
ಬಟ್ ಗೊತ್ತಾಗುತ್ತೆ,
ಇನ್ನು ಅದ್ರ ಬದಲು ನಾವು ಕರ್ಸ್ಕೊಡ್ತೀವಿ, ನಾವು ಕರ್ಸ್ಕೊಡ್ತೀವಿ ಇಷ್ಟು ದಿನದಲ್ಲಿ ಬೇ ಅಂತ ಹೇಳ್ಬಿಟ್ಟು ನಾವು ಹೇಳಿದ ಪ್ರಕಾರ ಇವ್ರು ಮಾಡಿದ್ರೆ ಕರ್ಸ್ಕೊಡ್ತೀವಿ.
ಕರೆಸ್ಕೊಡ್ತೀರ. ಹ್ಞೂ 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 ಹ್ಞೂ
ಬರೋ ರೀತಿ ಅವ್ರಿಗೆ ಮನ್ಸು ಬದ್ದು ಹೆಂಡ್ತಿ ಮಕ್ಕಳು ಅಂತೇಳಿ ಬರೋ ರೀತಿ ಮಾಡ್ಕೊಡ್ತೀವಿ.
ಹ್ಞೂ
ಇಲ್ಲ ಅಂದರೆ ಗ ಹೆಂಡ್ತಿ ಹೋಗಿದ್ರೆ ಗಂಡ ಮಕ್ಕಳು ಅಂತೇಳಿ ಬರೋ ರೀತಿ ಮಾಡ್ಕೊಡ್ತೀವಿ,
ಹ್ಞೂ ಹ್ಞೂ ಹ್ಞೂ. ಸೊ ಇದು ಮಾಡ್ಬೋದು.
ಮಾಡ್ಬೋದು
ಸೊ ಇದು ಎಷ್ಟು ದಿವಸದಲ್ಲಿ ಈ ಥರದ ಕೆಲಸಗಳು ಸಕ್ಸಸ್ ಆಗ್ತವೆ?
ಸರ್. ಒಂದು ಬಂದ್ಬಿಟ್ಟು ಒಂದು ಮೂರ್ನಾಲ್ಕು ದಿನದಲ್ಲಿ ಸಕ್ಸಸ್ ಆಗಿದೆ, ಮತ್ತು ಒಂದು ವಾರದಲ್ಲಿ ಸಕ್ಸಸ್ ಆಗಿದೆ, ಮತ್ತು ಇನ್ನೊಂದು ಬಂದ್ಬಿಟ್ಟು ಒಂದು ಹತ್ತು ದಿವಸ ಟೈಮ್ ತೊಗೊಂಡಿದೆ.
ಹ್ಞೂ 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 ಹ್ಞೂ
ಇವಾಗ ಇನ್ನೊಬ್ರದ್ದು ಒಬ್ರದ್ದು ಮಾಡ್ತಿದ್ದೀವಿ.
ಹ್ಞೂ
ಅವರು ಅಂತಂದರೆ ನೀವು ಮಾ ನಾವು ಆಪ್ರೇಷನ್ ಮಾಡಿ ಅವ್ರಿಗೆ ಮೆಡಿಸಿನ್ ತೊಗೊಳಕ್ಕೆ ಕೊಟ್ಟಿದ್ದೀವಿ, ಆದರೆ ಅವರು ಮೆಡಿಸಿನ್ ತೊಗೊಳಕ್ಕೆ ರೆಡಿಗಿಲ್ಲ.
ಹ್ಞೂ ಹ್ಞೂ
ನೀವು ಆಪ್ರೇಷನ್ ಮಾಡಿದ್ದೀರಲ್ಲ ಹಂಗೆ ಗುಣ ಆಗಲಿ ಅಂತವ್ರೆ.
ಹ್ಞೂ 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 ಹ್ಞೂ
ಅದಕ್ಕೆ ಇಲ್ಲ, ಆಪ್ರೇಷನ್ ಮಾತ್ರ ನಾವು ಮಾಡೋದು, ಮೆಡಿಸಿನ್ ನೀನು ತೊಗೊಬೇಕು ಇಷ್ಟು ದಿನ ಅಂತೇಳಿ ಅಂತ ಹೇಳಿದ್ವಿ.
ಹ್ಞೂ. ಅಂದರೆ ನೀವೇನಾದರೂ ಕೊಡ್ತೀರಾ ಏನಾದರೂ ಐಟಮ್ಸು ಅದನ್ನು ಮಾಡಬೇಕಾಗುತ್ತೆ?
ಹೌದು, ಕೊಡ್ತೀವಿ, ಅದು ಮಾಡಬೇಕು.
ಓಕೆ. ಸೊ ಸಾಮಾನ್ಯವಾಗಿ ತುಂಬ ಈ ಥರದ ಸಮಸ್ಯೆಗಳು ಕ್ರಿಯೇಟ್ ಆಗೈತೆ, ಸಾಕಷ್ಟು ಮನೆಗಳಲ್ಲಿ ಸಮಸ್ಯೆಗಳಾಗೈತೆ.
ಹೌದು ಹೌದು.
ಸೊ ಇವು ಒಂದು ಮಾಡೋ ಅಂಥ ಕೆಲಸಗಳಾಯಿತು ಅಂದರೆ ಒಳ್ಳೆಯದು.
ಇಲ್ಲ ಸರ್, ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಆಮೇಲೆ ಮತ್ತೆ ಫ್ಯಾಮಿಲಿ ಸಮೇತವಾಗೂ ಬಂದವ್ರೆ, ಒಳ್ಳೇದಾಗಿದೆ ಅಂತೇಳಿ ಮಾಡಿಕೊಡ್ತೀವಿ
ಹ್ಞೂ. ಏನಾದರೂ ಕಳೆದೋಗಿರ್ತವೆ ಕೆಲವೊಂದು ಸರಿ, ಬೈಕು, ಗಾಡಿ, ಕಾರು ಯಾರೋ ಕದ್ಕೊಂಡು ಹೋಗಿರ್ತಾರೆ, ಇಲ್ಲ ದನ ಕರುಗಳು ಎತ್ತೋ ಹೋಗಿರ್ತವೆ, ಒಡವೆಗಳು ಹೋಗಿರ್ತವೆ, ಏನೋ ಮಿಸ್ ಆಗಿರುತ್ತೆ ನಮ್ಮ ವಸ್ತುಗಳು.
ಸರ್. ದನ ಕರುಗಳು ಮೂಗು ಪ್ರಾಣಿಗಳು ಹೋದರೆ ನಾನು ಕನ್ಫರ್ಮ್ ಆಗಿ ಇಂಥ ಕಡೆ ಇದೆ ಅಂತ ಹೇಳ್ತೀನಿ.
ಹ್ಞೂ
ಆದರೆ ಬೈಕು ಈ ಒಡವೆ ಎಲ್ಲ ಕಳೆದೋಗಿದೆ ಅಂತ ಹೇಳಿದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲ ಕೊಟ್ಟಿರ್ತಾರೆ, ಬಟ್ ಅಲ್ಲಿ ಹುಡ್ಕೊಟ್ರೆ ಸರಿ, ಹುಡ್ಕೊಟ್ಟಿಲ್ಲ ಅಂದಾಗ ಇಂಥ ಕಡೆ ಐತೆ ಅಂತ ನೀವು ಅಂಜನದಲ್ಲಿ ನೋಡ್ಬೋದಾ?
ಮಾಡಿಕೊಡ್ತಾರೆ ಸರ್. ಮಾ ಈಗ ಪೊಲೀಸ್ ಅವ್ರ ಡಿಪಾರ್ಟ್ಮೆಂಟ್ ಅಂತೇಳಿ ಇರೋದು ಯಾಕೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಜನಗಳ ರಕ್ಷಣೆ ಮಾಡೋದಕ್ಕೆ ಅವರು ಇರೋದು.
ಹೌದು.
ಮತ್ತು ಅವ್ರ ಹತ್ರ ಹೋಗ್ದಿರ ಬರೀ ಇವರು ಇಲ್ಲಿ ಬಂದು ಕೇಳ್ಕೊಂಬಿಟ್ಟು ಇವರೇ ಡೈರೆಕ್ಟಾಗಿ ಮಾಡ್ಕೊಳ್ಳೋದಾದರೆ ಹೇಗೆ ಹೇಳಿ?
ಹ್ಞೂ ಹ್ಞೂ. ಬಟ್ ಇದರಲ್ಲಿ ಗೊತ್ತಾಗುತ್ತಾ?
ಗೊತ್ತಾಗುತ್ತೆ ಸರ್, ಆದರೆ ಹೇಳಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ.
ಈ ವಿಚಾರಗಳು ಬೇಡ ಅಂತ ಹೇಳಲ್ಲ.
Okay okay. So ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಆಗ್ಲೇ ಹೇಳ್ದೆ, ಕದ್ದೋನ್ ಮನೇಲೇ ಇರ್ತಾನೆ, ಕದ್ದೋನ್ ಜೊತೇಲಿರೋನೇ ಆಗಿರ್ತಾನೆ.
ಓಕೆ. ಹ್ಞೂ
ಯಾಕೆಂದರೆ ಇವಾಗ ಮೂಲ ನಿಮ್ದೆಲ್ಲ ನನಗೆ ಗೊತ್ತಿದ್ರೆ ತಾನೇ ನಿಮ್ಮ ಮನೆಗೆ ನೀವು ಅಲ್ಲಿ ಒಡವೆ ಎಲ್ಲಿ ಇಡ್ತೀರಾ, ದುಡ್ಡೆಲ್ಲಿ ಇಡ್ತೀರಾ, ಗಾಡಿ ಎಲ್ಲಿ ಇಡ್ಸಿರ್ತೀರಾ ಏನು ಅಂತೆಲ್ಲ ನನಗೆ ಗೊತ್ತಿದ್ರೆ ತಾನೇ ನಾನು ಬಂದು ನಿಮ್ಮದು ಕದಿಯೋಕ್ಕಾಗೋದು.
ಹ್ಞೂ. ಹೌದು. ಹ್ಞೂ ಹ್ಞೂ
ಅದರಲ್ಲಿ ಕದಿಯೋ ಅಂಥವ್ರು ಬೇರೆ, ಈ ಎಷ್ಟೋ ಜನ ಈ ಚಡ್ಡಿ ಗ್ಯಾಂಗು ಅವು ಇವು ಅಂತೇಳಿ ದಂಡು ಪಾಳ್ಯದು ಈ ಥರ ಎಲ್ಲ ಬರ್ತಾರೆ, ಅವ್ರು ಬೇರೆ ಇರ್ತಾರೆ.
ಹ್ಞೂ ಹ್ಞೂ. ಹೌದು.
ಅಂದರೆ ಪರ್ಸ್ನಲ್ಲಿ ಮನೆಯಲ್ಲಿ ಒಳಗಡೆ ಕಳ್ತನ ಆಗೋದು ಅವೆಲ್ಲನೂ ಗೊತ್ತಿರೋರೇ ಆಗಿರ್ತಾರೆ, ಮನೇಲಿರೋ ಅಂಥವ್ರೇ ಆಗಿರ್ತಾರೆ, ಇಲ್ಲ ಸಂಬಂಧಿಕರಾಗಿರ್ತಾರೆ.
ಹ್ಞೂ. ಓಕೆ, ಇದಿಷ್ಟು ಬಿಟ್ಟು ಬೇರೆ ಇನ್ನೇನಕ್ಕೆ ಉಪಯೋಗ ಆಗುತ್ತೆ anjana?
Anjana ಅಂತಂತಂದರೆ ಈಗ ಅದನ್ನ ಅಂಜನನ ನಾವು ಸ್ವಲ್ಪ ವ್ಯಾಪಾರಸ್ಥರಿಗೆ ಮಾಡಿಕೊಡ್ತೀವಿ.
ಹ್ಞೂ
ಅವರು ಪ್ರತಿದಿನ anjana ಇಟ್ಕೊಂಡು ಅವರು ಮಾಡೋದು ಲಕ್ಷ್ಮೀ ಆಕರ್ಷಣೆ anjana ಅಂತೀವಿ.
ಹ್ಞೂ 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 ಹ್ಞೂ
ಅದು ವ್ಯಾಪಾರ ವ್ಯಾಪಾರ ಅಭಿವೃದ್ಧಿಗೆ ಅವ್ರಿಗೆ ಮಾಡ್ಕೊಡ್ತೀವಿ ಸಪ್ರೇಟಾಗಿ. ಅದನ್ನ ಇಟ್ಕೊಂಡು ಅವ್ರು ಪ್ರತಿದಿನ ವ್ಯಾಪಾರಕ್ಕೆ ಹೋಗೋದ್ರಿಂದ ಅವ್ರಿಗೆ ಜನ ಆಕರ್ಷಣೆನೂ ಆಗುತ್ತೆ, ಲಕ್ಷ್ಮೀ ಆಕರ್ಷಣೆನೂ ಆಗುತ್ತೆ.
ಹ್ಞೂ ಸೊ ಬಿಸ್ನೆಸ್ ಮ್ಯಾನ್ಗಳು, ಹೊರಗಡೆ ಜನಗಳನ್ನ ಸಂಪರ್ಕ ಮಾಡೋರಿಗೆ.
ಬಿಸ್ನೆಸ್ಗಳು ಮ್ಯಾನ್ಗಳು ಅಂದರೆ ದೊಡ್ಡ ದೊಡ್ಡವ್ರ ಬಿಸ್ನೆಸ್ ಅವ್ರಿಗೆ ಮಾಡ್ಕೊಡ್ತೀವಿ, ಎಲ್ಲರಿಗೂ ಇಲ್ಲ.
ಹ್ಞೂ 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 ಯಾವೆಲ್ಲ ಅಂಜನಗಳನ್ನ ನೀವು ಮಾಡ್ತೀರಾ?
ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡುವಂಥವ್ರು. ಸರ್, ನಾವು ಯಾವುದು ಮಾಡಲ್ಲ, ಮಾಡೋದೇ ಎರಡೇ anjana.
ಹ್ಞೂ
ಒಂದು ನಮಗೆ ಬೇಕಿರುವಂಥ ಮುಖ್ಯವಾಗಿ ನಮ್ಮ ದೇವತೆ anjana ಒಂದು, ಇನ್ನೊಂದು ಈ ಬಿಸ್ನೆಸ್ಗೋಸ್ಕರ ಅಷ್ಟೆ
ಹ್ಞೂ ಹ್ಞೂ ಸೊ ಯಾರಿಗಾನ ಈ ಥರ ಬೇಕು ಅಂದರೆ ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀವಿ.
ಓಕೆ, ಒಳ್ಳೆಯದಾಗಲಿ. ನಮಸ್ಕಾರ ಮೇಡಮ್.
ನಮಸ್ತೆ.